Hi, hello, good morning, welcome back to my YouTube channel. Guys, ಇವತ್ತು ಬೆಳಗ್ಗೆ ಹೀಗೆ ಟೇಬಲ್ನ ಕ್ಲೀನ್ ಮಾಡ್ತಾ ಇದ್ದೆ. ಹಾಗೆ ನನ್ನ ತಲೆಗೊಂದು ಥಾಟ್ ಹೊಳೀತು, ಯಾಕೆ ಈ ಪಾಟ್ ಕೆಳಗಡೆ ಒಂದು ಮ್ಯಾಟ್ ಥರ ಕ್ರಿಯೇಟ್ ಮಾಡಬಾರ್ದು ಅಂತ. ಸೊ ನೋಡೋಕ್ಕೂ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ಒಂಥರ ಶೋ ಲುಕ್ ಕೊಡುತ್ತೆ ಅಂತ. ಸೊ ಯಾವುದರಿಂದ ಕ್ರಿಯೇಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಹಾಗೆ ಒಂದು ಥಾಟ್ ಹೊಳೀತು. ಸೊ ನನ್ನ ಹತ್ರ ಕೆಲವೊಂದು ಈ ಥರ ದೀಪಾವಳಿ ಹಬ್ಬಕ್ಕೆ ಅಂತ ತಂದಿರೋಂಥ ಕ್ಯಾಂಡಲ್ಸ್ಗಳಿದ್ವು. ಅಂದರೆ ಅದು ಹುರಿದು ಆದಮೇಲೆ ಅದು ಉಳಿದಿರತ್ತಲ್ವ ಬೇಸು, ಅದನ್ನು ಯೂಸ್ ಮಾಡಿಬಿಟ್ಟು ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡುವ ಅಂತ ಅಂದ್ಕೊತಾ ಇದ್ದೆ. ಸೊ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ನಾನು ವಿಡಿಯೋನ ಲಾಸ್ಟ್ ತನಕನೂ ಸ್ಕಿಪ್ ಮಾಡದೆ ನೋಡಿ. ನೋಡಿ ಗೈಸ್, ಆ್ಯಕ್ಚುಲಿ ಈ ಥರದ್ದು ಬೇಸ್ನ ನಾನೆಲ್ಲೇ ಹಾಗೆ ಎತ್ತಿಟ್ಕೊಂಡಿದ್ದೆ. ಲಾಸ್ಟ್ ಟೈಮ್ ದೀಪಾವಳಿ ಹಬ್ಬದಲ್ಲೆಲ್ಲ ಹಚ್ಚಿದಾಗ ಅದು ಮೇಣಬತ್ತಿ ಕರಗೋಗಿ ಇದು ಉಳಿದಿರುತ್ತಲ್ಲ ಬೇಸು, ಇದನ್ನೆಲ್ಲ ಇದು ತುಂಬ ಸಾಫ್ಟಾಗಿರುತ್ತೆ, ನಾವು ಈಸಿಯಾಗಿ ಬೆಂಡನ್ನ ಮಾಡ್ಬೋದು. ಸೊ ಈ ಥರ ಇದು ಸೈಡಲ್ಲಿರೋಂಥದ್ದು ಎಲ್ಲನೂ ಬೆಂಡ್ ಮಾಡಿಬಿಟ್ಟು ಒಂದು ಕಾಯಿನ್ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ಆ್ಯಂಡ್ ಇದು ಫಸ್ಟ್ ಟೈಮ್ ಈ ಥರ ಒಂದು ಕ್ರಿಯೇಟಿವ್ ಆಗಿ ಮಾಡುವಂಥ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರೋದು. ಹಾಗೆ ನಿಮ್ಮೊಂದಿಗೆ ವಿಡಿಯೋನ ಶೇರ್ ಮಾಡುವ ಅಂತ ಅಂದ್ಕೊಂಡೆ. ಆ್ಯಂಡ್ ನಾನು ಯಾವುದೇ ಯೂಟ್ಯೂಬ್ ಆಗಲಿ ಏನೂ ನೋಡ್ಕೊಂಡು ಮಾಡ್ತಾಯಿಲ್ಲ, ನನ್ನದೇ ಓನಾಗಿ ನಾನು ಕ್ರಿಯೇಟ್ ಮಾಡ್ತಾ ಇರೋದು. ಸೊ ನೋಡುವ ಹೇಗೆ ರಿಸಲ್ಟ್ ಬರುತ್ತೆ ಅಂತ. ಸೊ ಈ ಥರ ಒಂದೊಂದು ಕಾಯಿನಾಗಿ ಫಸ್ಟ್ ಎಲ್ಲನೂ ರೆಡಿ ಮಾಡ್ಕೋಬೇಕು. ಸೊ ನೋಡಿ, ನಾನೆಲ್ಲನೂ ಮಾಡಿಕೊಂಡೆ. ಇಷ್ಟೇ ಬೇಕು ಅಂತ ಏನು ಪ್ಲ್ಯಾನ್ ಪ್ರಕಾರ ಮಾಡಿಲ್ಲ, ನನ್ನ ಹತ್ರ ಎಷ್ಟು ಯೂಸ್ ಮಾಡಿರೋದಿತ್ತು ಅದನ್ನು ಯೂಸ್ ಮಾಡಿಕೊಂಡೆ. ಆಮೇಲೆ ಈ ಥರ ಒಂದು ನಿಮ್ಮ ಮನೇಲಿ ಯಾವ್ದಾದ್ರು ಹಳೇದು ಮದುವೆ ಪತ್ರಿಕೆ ಇರುತ್ತಲ್ವ, ಈ ಕಾರ್ಡನ್ನ ಯೂಸ್ ಮಾಡಬೇಕು. ಇದು ಮೇಲುಗಡೆ ಬಂದ್ಬಿಟ್ಟು ತುಂಬ ನೈಸಾಗಿರುತ್ತೆ. ಸೊ ಅದರಲ್ಲಿ ಏನು ಮಾಡೋಕ್ಕೆ ಹೋಗಬೇಡಿ, because ನೀವು ಏನಾದ್ರು ಅಂಟಿಸಿದ್ರು ಅದು ಮೇಲುಗಡೆ ಜಾರ್ಕೊಂಡು ಬರ್ಬೋದು. ಸೊ ಇನ್ಸೈಡ್ ನೋಡಿ, ಅದು ಸ್ವಲ್ಪ ಹಾರ್ಡಾಗಿರುತ್ತೆ. ಸೊ ನಿಮಗೆ ಏನಾದರೂ ಬಿಡಿಸೋದಿದ್ರೆ ಅಥವಾ ಅದರ ಮೇಲೆ ಅಂಟಿಸಿದ್ರು ಕೂಡ ಅದೇನು ಬಿದ್ದೋಗಲ್ಲ. ಸೊ ಈಸಿಯಾಗಿ ಮಾಡ್ಬೋದು. ಆ್ಯಂಡ್ ನಾನು ಫಸ್ಟು ಮೆಷರ್ಮೆಂಟ್ ಪ್ರಕಾರ ಇದನ್ನು ಕಟ್ ಮಾಡ್ಕೊಳ್ಳುವ ಅಂತ ಅಂದ್ಕೊಂಡೆ. ಹಾಗೆ ನನ್ನ ಹತ್ರ ರೌಂಡಾಗಿ ಮಾಡೋದಕ್ಕೇನು ಇಲ್ಲ. ಆ್ಯಂಡ್ ನಮ್ಮ ಮನೇಲೇ ಒಂದು ಪಾತ್ರೆ ಇತ್ತು. ಸೊ ಅದನ್ನು ಫಸ್ಟು ಇಟ್ಕೊಂಡು ಒಂದು ವೃತ್ತಾಕಾರವನ್ನು ಬಿಡಿಸ್ಕೊಂಡೆ ಫಸ್ಟು. ಸೊ ನೋಡಿ, ನಾವಿವಾಗ ರೌಂಡಾಗಿ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಇದನ್ನು ಎರಡು ಶೀಟ್ನ ಅಂಟಿಸುವ ಅಂತಂದರೆ ಸ್ವಲ್ಪ ಥಿಕ್ಕಾಗಿರಲಿ ಅಂತ ಎರಡು ಕಟ್ ಮಾಡಿಕೊಂಡೆ. ಹಾಗೆ ನಂತರ ಫೆವಿಕಾಲ್ ಗಮ್ನ ತೊಗೊಬಂದಿದ್ದೆ. ಸೊ ಅದನ್ನು ಯೂಸ್ ಮಾಡಿಬಿಟ್ಟು ಎರಡನ್ನು ಅಂಟಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಗಮನ ಹಾಕ್ಕೊಳ್ಳಿ, ಆ್ಯಂಡ್ because ಅದು ಬಿಟ್ಟು ಹೋಗಬಾರ್ದು, ಹಾಗಾಗಿ ಸೊ ಗಟ್ಟಿಯಾಗಿ ಅದು ಕೂರೋ ಥರ ಎರಡನ್ನು ಅಟ್ಯಾಚ್ ಮಾಡಿ. ಸೊ ಅದಾದಮೇಲೆ ಒಂದು ನಮ್ಮದು ರೌಂಡಾಗಿರುವಂತಹ ಬೇಸ್ ರೆಡಿ ಆಯಿತು. ಸೊ ಅದು ನೀಟಾಗಿ ರೆಡಿ ಆದಮೇಲೆ ಸೊ ನಾನು ಈ ಥರ ಪಾಟ್ನ ಫಸ್ಟು ಇಟ್ಕೊಂಡು ಒಂದು ಮಾರ್ಕ್ನ ಮಾಡಿಕೊಂಡೆ. Because ಎಷ್ಟು ಸ್ಪೇಸು ಆ ಪಾಟ್ಗೆ ಬಿಡಬೇಕು ಅಂತ ನೋಡ್ಕೋಬೇಕು. ಅದು ಬಿಟ್ಟು ಎಕ್ಸ್ಟ್ರಾ ಡಿಸೈನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಪಾಟ್ ಇಡಬೇಕಾದ್ರೆ ಕಷ್ಟ ಆಗ್ಬೋದು. ಹಾಗಾಗಿ ಸೊ ಅದನ್ನು ಅಳತೆ ಮಾಡಿಕೊಂಡೆ ಸ್ಕೇಲ್ ಇಂದ.
ಸೊ ಹಾಗೆ ಇದು ಆ್ಯಕ್ಚುಲಿ ನಮ್ಮದು ಪಾಟ್ ಬಂದುಬಿಟ್ಟು ಸ್ವಲ್ಪ ಈ ಮೊಟ್ಟೆ ಆಕಾರದಲ್ಲಿದೆ, ಹಾಗಾಗಿ ನೀಟಾಗಿ ಅದು ರೌಂಡಾಗಿ ಬಂದಿರಲಿಲ್ಲ. ಸೊ ಅದಕ್ಕೆ ಆ ಸ್ಪೇಸಿಂದ ಸ್ವಲ್ಪ ಸ್ಪೇಸ್ ಒಂದು ಅರ್ಧ ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಬಿಟ್ಟು ನೋಡ್ಬೋದು. ನೋಡಿ, ನಾನು ಸ್ಕೇಲಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಅರ್ಧ ಇಂಚು ಬಿಟ್ಟು ಇನ್ನೊಂದು ರೌಂಡನ್ನು ಹಾಕ್ಕೊತಿದ್ದೀನಿ. ಯಾಕಂದರೆ ಸ್ವಲ್ಪ ನಾವು ಆ ಪಾಟ್ಗಿಂತ ಎಕ್ಸ್ಟ್ರಾ ಸ್ಪೇಸ್ ಇಟ್ಬಿಟ್ಟು ಇದೇನಾದರೂ ಅಂಟಿಸಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅದನ್ನ ಒತ್ತಿ ಒತ್ತಿ ಅಂಟಿಸ್ಬಿಟ್ರೆ ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀಟಾಗಿ ನೋಡಿಕೊಂಡು ಅಳತೆ ಪ್ರಕಾರ ಮಾಡಿದೆ. ಆ್ಯಂಡ್ ಇದು ನಿಮಗೆ ಬಿಟ್ಟಿರೋದು, ನೀವು ಹೇಗೆ ರೆಡಿ ಮಾಡ್ತೀರೋ ಅದ್ರ ಮೇಲೆ. ನಾನು ಜಸ್ಟ್ ಒಂದು ಐಡಿಯಾ ತೋರಿಸ್ತಾ ಇದ್ದೀನಿ, ಈ ಥರನೂ ಕ್ರಿಯೇಟ್ ಮಾಡಬಹುದು ಅನ್ನೋದ್ರ ಬಗ್ಗೆ. Because ನಾವು ಇವಾಗ ನೋಡಿ ಮೇಣಬತ್ತಿ ವೇಸ್ಟ್ ಅಂತ ಎಸಿತೀವಿ. ಸೊ ಎಸೆಯೋ ಬದಲು ಈ ಥರ ಏನಾದರೂ ನಮ್ಮ ಮೈಂಡಲ್ಲಿ ಹೆಂಗೆ ಥಾಟ್ ಬರುತ್ತೋ ಕ್ರಿಯೇಟಿವ್ ಆಗಿ ನಾವೇನಾದರೂ ಅದನ್ನ ಮಾಡಬಹುದು ಅಂತ. ನೋಡಿ, ಇವಾಗ ನಾನು ಅದಕ್ಕೆ ನಿಯರ್ ಬೈ ಒಂದು ಅರ್ಧ ಅರ್ಧ ಇಂಚನ್ನ ಬಿಟ್ಬಿಟ್ಟು ಎಕ್ಸ್ಟ್ರಾ ಇನ್ನೊಂದು ರೌಂಡನ್ನ ಹಾಕಿದೆ. ಸೊ ಇವಾಗ ನೀವು ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ನೋಡಿ ಈ ಥರ ನಮ್ಮ ಮನೇಲಿ ಒಂದು ಗಮ್ ಟೇಪ್ ಇತ್ತು. ಸೊ ಈ ಗಮ್ ಟೇಪ್ ಯೂಸ್ನ ಮಾಡಿಬಿಟ್ಟು ನೀಟಾಗಿ ಒಂದು ರೌಂಡ್ ಶೇಪ್ ಬರಲಿ ಹೇಳೋ ರೀಸನ್ಗೆ ನಾನು ಬಿಡಿಸಿರೋಂಥ ರೌಂಡ ಸುತ್ತದ ತಲೆ ಇಟ್ಬಿಟ್ಟು ಇದನ್ನು ಮತ್ತೆ ಹೊಸದಾಗಿ ರೌಂಡ್ ಶೇಪ್ನ ಹಾಕ್ಕೊಂಡೆ, ಯಾಕಂದರೆ ಇದು ನೀಟಾಗಿ ಕಾಣಿಸುತ್ತೆ ಅಂತ. ನೋಡಿ, ಇವಾಗ ನೀಟಾಗಿ ಒಂದು ನಿಮಗೆ ರೌಂಡ್ ಆಕಾರವಾದಂಥ ಶೇಪ್ ಸಿಕ್ಕಿದೆ. ಸೊ ಇಲ್ಲಾಂದರೆ ನೀವು ತ್ರಿಜ್ಯ ಏನಾದರೂ ಇದ್ದರೆ ಯೂಸ್ ಮಾಡ್ಬೋದು, ಜೊಮ್ಯಾಟ್ರಿ ಬಾಕ್ಸಲ್ಲಿ ಇರೋ ಥರ. ಆಮೇಲೆ ಅದು ಔಟ್ಲೈನ್ಸ್ ಏನು ಲೈನ್ಸ್ ಎಲ್ಲ ಇರುತ್ತಲ್ಲ, ಬೇಡದೇ ಇರೋಂಥ ಲೈನ್ಸ್ನ ನೀವು ರಿಮೂವ್ ಮಾಡಿಬಿಡಿ. ಸೊ ನಿಮ್ಗೆ ಈಸಿ ಆಗುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ, ಎಲ್ಲ ಮೆಸ್ಸಪ್ ಆಗಿ ಕಾಣಿಸುತ್ತೆ. ಸೊ ಇವಾಗ ನಮ್ಮ ಹತ್ರ ನಾವು ಆಲ್ರೆಡಿ ಕಾಯಿನ್ ಥರ ಮಾಡ್ಕೊಂಡಿರ್ತೀವಲ್ವ, ಸೊ ಅದನ್ನು ಹೀಗೆ ಒಂದೊಂದನ್ನೇ ಜೋಡಿಸ್ಕೊಳ್ಳಿ. ಸೊ ನಮಗೊಂದು ಐಡಿಯಾ ಬರುತ್ತೆ ಏನು ಮಾಡೋದು ನೆಕ್ಸ್ಟು ಅಂತ. ನಾನು ಹಾಗೆ ಯೋಚನೆ ಮಾಡ್ತಿದ್ದೆ, because ನನಗಲ್ಲಿ ಸ್ಪೇಸ್ ಕೂಡ ತುಂಬ ಚಿಕ್ಕದಾಗಿತ್ತು ಡಿಸೈನ್ ಏನೇ ಮಾಡೋಕ್ಕಾದ್ರೂ. ಹಾಗೆ ಒಂದು ಕಾಯಿನು ಸರಿಯಾಗಿ ಅಲ್ಲಿ ಆ ಎರಡು ಬಾರ್ಡ್ರ್ ಮಧ್ಯೆ ಬರ್ತಿತ್ತಲ್ಲ, ಹಾಗಾಗಿ ನಾನು ಜಸ್ಟ್ ಒಂದು ರೌಂಡಾಗಿ ಅದನ್ನು ಅಂಟಿಸ್ತಾ ಹೋಗುವ ಅನ್ನೋ ಥಾಟಲ್ಲಿ ಅದನ್ನು ಅಂಟಿಸ್ತಾ ಇದ್ದೀನಿ. ನೋಡುವ ಹೇಗೆ ಬರುತ್ತೆ ಅಂತ ರಿಸಲ್ಟು. ನಾನು ಇನ್ನು ವೇಟ್ ಮಾಡ್ತಾಯಿದ್ದೀನಿ, because ನನಗೂ ಐಡಿಯಾ ಇಲ್ಲ ಏನಾಗ್ಬೋದು ಇದು ಅಂತ. ಫಸ್ಟ್ ಟೈಮ್ ನಾನು ಕೂಡ ಮಾಡ್ತಾ ಇರೋದು, ನೋಡುವ ಬನ್ನಿ. ಸೊ ಇದನ್ನು ಕೂಡ ನಾನು ಗ್ಲೂ ಅಂದರೆ ಇದರಲ್ಲೇ ನಾರ್ಮಲ್ ಫೆವಿಕಲ್ಲಲ್ಲೇ ಅಂಟಿಸ್ತಾ ಇದ್ದೀನಿ. ಅಂಟ್ಕೊಳ್ಳುತ್ತೆ, ಟ್ರೈ ಮಾಡಿದೆ ಒಂದು, ಅದು ಅಂಟ್ಕೊಳ್ತು, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ಫೈನಲಿ ಎಲ್ಲನೂ ಅಂಟಿಸ್ದೆ. ನೋಡಿ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಆ್ಯಂಡ್ ನಿಮಗೂ ತೋರಿಸ್ತೀನಿ ಇನ್ನು ನಿಯರಾಗಿ. ಸೊ ನೋಡಿ ಈ ಥರ ಕಾಣಿಸುತ್ತೆ.
ಸೊ ಇದನ್ನು ನೀವು ಒಂದು 15 ಮಿನಿಟ್ಸ್ ಬಿಸಿಲಲ್ಲಿ ಹೊರಗಡೆ ಎಲ್ಲಾದರೂ ಇದ್ರೇ ಇಡಿ. ಸೊ ಬೇಗ ಅದು ಇನ್ನು ಸ್ವಲ್ಪ ಗಟ್ಟಿಯಾಗಿ ಅಂಟ್ಕೊಳ್ಳಿ ಅನ್ನೋ ರೀಸನ್ಗೆ ನಾನು ಹಾಗೆ ಮಾಡಿದೆ. ಹೊರಗಡೆ ಇಟ್ಬಿಟ್ಟು ಆಫ್ಟರ್ 5-15 ಮಿನಿಟ್ಸ್ ನಾನು ತೊಗೊಬಂದೆ. ಆ್ಯಂಡ್ ನೆಕ್ಸ್ಟು ಇನ್ನು ಮಧ್ಯದಲ್ಲಿ ಏನಾದರೂ ಡಿಸೈನ್ ಮಾಡುವ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮನೇಲಿ ಒಂದು ಐಸ್ ಕ್ರೀಮ್ ಬಾಕ್ಸ್ ಇತ್ತು. ಇದು ಕೂಡ ನೋಡಿ ಮೊಟ್ಟೆ ಶೇಪಲ್ಲಿದೆ. ಸೊ ಇದನ್ನು ಯೂಸ್ ಮಾಡಿಬಿಟ್ಟು ನೀಟಾಗಿ ಮಧ್ಯದಲ್ಲಿ ಏನಾದರೂ ಒಂದು ಡಿಸೈನ್ನ ಬಿಡಿಸ್ಕೊಳ್ಳುವ ಅಂತ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮನೇಲೂ ಕೂಡ ಈ ಥರ ಕೆಲವೊಂದು ಬಾಕ್ಸಸ್ ಆಗಿರಲಿ, ಏನಾದರೂ ಒಂದು ಥಿಂಗ್ಸ್ ಇರುತ್ತೆ. ಸೊ ಅದನ್ನು ಎಸಿಬೇಡಿ. ಕೆಲವೊಂದು ಥಿಂಗ್ಸು ನಮಗೆ ಗೊತ್ತಿರಲ್ಲ ಅದು ಎಸಿಬೇಕಾದ್ರೆ. ಆಮೇಲೆ ಸ್ವಲ್ಪ ದಿನ ಎಸೆದಾದಮೇಲೆ ಓ ನನ್ಗೆ ಅದು ಬೇಕಿತ್ತು, ಅದರಿಂದ ಏನಾದರೂ ಒಂದು ಯೂಸ್ ಆಗ್ತಿತ್ತು ಅಂತ ಅನಿಸುತ್ತೆ. ಸೊ ಅದೇ ಥರ ನೋಡಿ, ಇವಾಗ ನಾನು ಈ ಬಾಕ್ಸಿಂದಲೇ ಕೆಲವೊಂದು ಯೂಸ್ನ ಮಾಡಿಕೊಂಡೆ. ಇವಾಗ ಈ ಶೇಪ್ ಕೂಡ ನೋಡಿ ಮೊಟ್ಟೆ ಆಕಾರದಲ್ಲಿರೋದ್ರಿಂದ ನನಗೊಂದು ಮಧ್ಯದಲ್ಲಿ ಒಂದು ಚೆನ್ನಾಗಿ ನೀಟಾಗಿ ಡಿಸೈನ್ನ ಬಿಡಿಸೋದಕ್ಕೆ ಈಸಿ ಆಯಿತು. ಸೊ ಅದು ಎಷ್ಟು ಸ್ಪೇಸಸ್ ಸಾಕಾಗುತ್ತೋ ಸೊ ಅದ್ರ ಮಧ್ಯದಲ್ಲೇ ಬಿಡಿಸೋದಕ್ಕೆ ಟ್ರೈ ಮಾಡಿದೆ ಆಲ್ಮೋಸ್ಟು. ಸೊ ನಾನು ಆ ಮುಚ್ಚಳದ ಸಹಾಯದಿಂದ ನನಗೆ ಎಷ್ಟು ಶೇಪ್ ಅದರಿಂದ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಮಾಡಿದೆ. I think ಒಂದು 8 ಮಾಡಿರ್ಬೋದು. ಸೊ ಎಷ್ಟು ಜಾಗ ಸಾಕಾಯಿತೋ ಅಷ್ಟು ಮಾಡಿಬಿಟ್ಟು ನೋಡಿ ಈ ಥರ ಬಂದಿದೆ. ಇದಾದಮೇಲೆ ನೀವು ಅದು ಎಕ್ಸ್ಟ್ರಾ ಲೈನ್ಸ್ನೆಲ್ಲ ರಿಮೂವ್ ಮಾಡಿಬಿಡಿ. ಸೊ ನೋಡೋದಕ್ಕೂ ಚೆನ್ನಾಗಿರತ್ತೆ. ಆ್ಯಂಡ್ ಇಲ್ಲಿ ನಾನು ಕಲರ್ಸ್ ಬಂದುಬಿಟ್ಟು ಅಕ್ರಲಿಕ್ ಅಂತ ಬರುತ್ತಲ್ಲ, ಒಂದು ಸೆಟ್ ಫುಲ್ಲು 10 ಕಲರ್ಸನ್ನು ಬರುತ್ತೆ. ಆ್ಯಂಡ್ ನನಗೆ ಇದನ್ನು ನಾನು ತೊಗೊಬಂದಿದ್ದೆ. ಆ್ಯಂಡ್ ಇದರಲ್ಲಿ ಕಾಂಬಿನೇಷನ್ ಯಾವುದನ್ನ ಯೂಸ್ ಮಾಡ್ಬೋದು ಅಂತ ಯೋಚನೆ ಮಾಡಿ ಒಂದೊಂದನ್ನೇ ಹಚ್ತಾಯಿದ್ದೀನಿ. ಆ್ಯಂಡ್ ನಿಮಗೆ ಎಲ್ಲನೂ ತೋರ್ಸೋಕ್ಕೆ ಕಷ್ಟ ಆಗುತ್ತೆ, because ನಾನು ನಿಮಗೆ ಫೈನಲ್ ಔಟ್ಪುಟ್ನ ತೋರಿಸ್ತೀನಿ. ಇಲ್ಲಿ ವಿಡಿಯೋದು ನಾನೇ ಮಾಡ್ಕೋಬೇಕು, ಅಲ್ಲಿ ಬಿಡಿಸೋದು ನಾನೇ ಬಿಡಿಸ್ಬೇಕು, ಸೊ ಕಷ್ಟ ಆಗುತ್ತೆ. ಹಾಗಾಗಿ ಸೊ ಇದು ಹೇಗೆ ಅಂದರೆ ನಿಮ್ಗೆ ಹೇಗೆ ಕಲರ್ ಕಾಂಬಿನೇಷನ್ ಇಷ್ಟ ಆಗುತ್ತೆ ಅದೇ ಥರ ಮಾಡ್ಬೋದು. ಯಾಕಂದರೆ ಯಾವ ಕಲರ್ ಹಚ್ಚಿದ್ರೂ ಅದು ತುಂಬ ಚೆನ್ನಾಗೇ ಕಾಣಿಸುತ್ತೆ, ಕಲರ್ಫುಲ್ಲಾಗೇ ಇರುತ್ತೆ. ಹಾಗಾಗಿ ಸೊ ನಾನು ಫೈನಲಿ ಇದೆಲ್ಲ ಹಚ್ಬಿಟ್ಟು ಒಂದು ಫೈನಲ್ ಔಟ್ಪುಟ್ನ ತೋರಿಸ್ತೀನಿ ಹೇಗೆ ಬಂತು ಅಂತ. Because ಇದು ಟೈಮ್ ಕೂಡ ತೊಗೊಳತ್ತೆ, ನಂದು half an hour 1 hour ತೊಗೊಳತ್ತೆ. So guys please skip ಮಾಡದೆ ನನ್ನ ವೀಡಿಯೋನ ಲಾಸ್ಟ್ ತನಕ ನೋಡಿ. ಸೊ ನಿಮಗೆ ಫುಲ್ಲು ಕಂಪ್ಲೀಟ್ ಫೈನಲ್ ಔಟ್ಪುಟ್ ಕೂಡ ತೋರಿಸುತ್ತೆ. ಆ್ಯಂಡ್ ನೀವು ಕೂಡ ಮನೇಲಿ ಟ್ರೈ ಮಾಡಿ. Because ನಾನು ಕಲರ್ದೆಲ್ಲ ಕ್ಲಿಪ್ನ ತುಂಬ ಕವರ್ ಮಾಡೋದು ಬೇಡ ಅಂತ ಅನಿಸ್ತು. Because ನಾನು ಮಾಡಿರೋ ಕಲರ್ ಕಾಂಬಿನೇಷನ್ನೇ ನೀವು ಹಚ್ಚಬೇಕು ಅಂತಲ್ಲ, because ನಿಮ್ಮ ಮೈಂಡಲ್ಲೂ ಇನ್ನೂ ಚೆನ್ನಾಗಿರೋ ಕಾಂಬಿನೇಷನ್ ಹೋಗ್ಬೋದಲ್ವ. ಸೊ ಒಬ್ಬೊಬ್ಬರ ಥಾಟ್ ಒಂದೊಂದು ಥರ ಇರುತ್ತೆ. ಹಾಗಾಗಿ ನನಗೆ ಯಾವುದು ಇಷ್ಟ ಆಯಿತೋ ಕಲರ್ಸು ಆ ಕಾಂಬಿನೇಷನಲ್ಲಿ ನಾನು ಕಲರಿಂಗ್ ಮಾಡಿದ್ದೀನಿ. ಅದೇ ಥರ ನೀವು ಕೂಡ ನಿಮ್ಮ ಹತ್ರ ಯಾವ್ಯಾವ ಕಲರ್ಸ್ ಅವೈಲೇಬಲ್ ಇದೆಯೋ, ಸೊ ಯಾವ ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೋ ಹಾಗೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗೈಸ್, ಇನ್ನೊಂದೇನು ಗೊತ್ತಾ, ನಿಮ್ಮ ಮನೇಲಿ ಏನಾದರೂ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ದರೆ ಸೊ ಅವ್ರಿಗೂ ಕೂಡ ಈ ಥರ ಮಾಡೋದನ್ನು ಹೇಳ್ಕೊಡಿ ಆ್ಯಂಡ್ ನೀವು ಅವ್ರಿಗೆ ಮಾಡಿ ತೋರಿಸಿ. ಹಾಗಾಗಿ ಅವರಿಗೂ ಕೂಡ ತುಂಬ ಇಂಟ್ರೆಸ್ಟ್ ಬರುತ್ತೆ ಆ್ಯಂಡ್ ಅವರು ಕೂಡ ಕ್ರಿಯೇಟಿವ್ ಆಗಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಯಾಕಂದರೆ ಬೆಳೆಯೋ ಮಕ್ಕಳಲ್ವ, ತುಂಬ ಈಸಿಯಾಗಿ ಕ್ಯಾಪ್ಚರ್ನ ಮಾಡ್ತಾರೆ ಈ ಥರ ಥಿಂಗ್ಸ್ನೆಲ್ಲ ಆ್ಯಂಡ್ ಅವರು ಕೂಡ ಇಷ್ಟಪಡ್ತಾರೆ. ಗೈಸ್, ಫೈನಲ್ ಔಟ್ಪುಟ್ ನಿಮ್ಮ ಮುಂದೆ ಆ್ಯಂಡ್ ಇದು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. I hope ನಿಮಗೆ ಎಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಗೈಸ್ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದು ನಿಮ್ಮ ಮನೇಲಿ ಇಟ್ಟರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಪ್ರೀಮಿಯಂ ಲುಕ್ ಕೊಡುತ್ತೆ. ನೋಡಿ ನಾನು ಇವಾಗ ಹೇಗೆ ಪಾಟ್ ಅದರ ಮೇಲೆ ಇಟ್ಟಿದ್ದೀನಿ, ಯಾವ ಥರ ಇದು ಕಾಣಿಸ್ತಾ ಇದೆ ಅಂತ. ಹಾಗೆ I hope guys ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗುವ ಅಲ್ಲಿ ತನಕ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಈ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಕಮೆಂಟ್ನ ಮಾಡಿ. ಸೊ ಹೀಗೆ ಮಾಡೋದ್ರಿಂದ ನಮಗೂ ಕೂಡ ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗತ್ತೆ. Thank you.